Hiriyarakiriyara jagattu YouTube ಚಾನೆಲ್ಗೆ ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ.
ಸಾಂಪ್ರದಾಯಿಕ ಪ್ರಕಾರವಾಗಿ ಒಂದಿಷ್ಟು ವೇದಿಕೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಆದ್ರೆ ಅದ್ಯಾವುದಕ್ಕೂ ಈಗ ಯಾರಲ್ಲೂ ಮನಸ್ಸಿಲ್ಲ. ಬಿ ಜಯಶ್ರೀ ಅವರು ವೇದಿಕೆಗೆ ಬರೋದನ್ನ ಮಾತ್ರ ಎಲ್ಲರೂ ಕಾಯ್ತಾ ಇದ್ದೀರಿ ಅನ್ನೋದು ತಮ್ಮ ಮುಖದಲ್ಲಿ, ತಮ್ಮ ನಡತೆಯಲ್ಲಿ, ತಮ್ಮ ಹಾವಭಾವದಲ್ಲಿ ನನಗೆ ತಿಳಿತಾ ಇದೆ. ಹಾಗಾಗಿ ಎಲ್ಲ ಮಹನೀಯರನ್ನ ವಿನಂತಿ ಮತ್ತು ಕ್ಷಮೆಯನ್ನ ಕೇಳ್ತಾ ಈಗ ಕೇವಲ ಬಿ ಜಯಶ್ರೀ ಅವರನ್ನ ಮಾತ್ರ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಉಳಿದೆಲ್ಲರಿಗೂ ಮನದಲ್ಲಿ ನಮನವನ್ನ ಸೇರಿಸ್ತಾ ಅವರಿಗೆ ಸಲ್ಲಬೇಕಾದ ಗೌರವ ಕಾಣಿಕೆಯನ್ನ ಅವರ ಮನೆಗೆ ಮುಟ್ಟಿಸ್ತೇವೆ ಅಂತ ಹೇಳ್ತಾ ವೇದಿಕೆಗೆ ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮೆಲ್ಲರ ಅಭಿಮಾನದ ರಂಗವಿತ ಕಲಾವಿದೆ ಬಿ ಜಯಶ್ರೀ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಭಾಗ್ಯಶ್ರೀ ಅವರು ಅವರನ್ನ ಕರೆದುಕೊಂಡು ಬರಬೇಕು. ಜ್ಯೋತಿ ಬದಾಮಿ, ನೀಲಮಂಟಿ ಅವರು ವೇದಿಕೆಗೆ ಬರಬೇಕು. ಹಾಗೆಯೇ ಅಶೋಕ್ ಚಂದ್ರಗಿ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಇವರೆಲ್ಲ ಆಯೋಜಕರು. ಮತ್ತು ನಮ್ಮ ಜೊತೆಗೆ ಒಂದಿಷ್ಟು ಮಹನೀಯರನ್ನ ನಾವು ನೆನೆಸ್ಕೊಳ್ಳೇಬೇಕು. ಇವತ್ತು ನಮ್ಮ ಎದುರುಗಡೆ ಇದ್ದಾರೆ ವಿನೋದ್ ಸರ್ ದೊಡ್ಡಣ್ಣವರು. ಸರ್, ನಿಮಗೆ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬೇಡ ಸರ್, ಚೇರ್ ಅದು ಏನೂ ಬೇಡ. ಒಂದಿಷ್ಟು ಸ್ವಾಗತವನ್ನ ಆತ್ಮೀಯವಾಗಿ ಮಾಡ್ಕೊಳ್ತಾ ಅಮ್ಮನವರಿಗೆ ಮಾತ್ರ ಒಂದು ಚೇರನ್ನ ಇಲ್ಲಿ ನಾವು ಹಾಕೋಣ. ನಾವೆಲ್ಲ ನಿಂತ್ಕೊಂಡು ಒಂದೇ ಚೇರನ್ನ ವ್ಯವಸ್ಥೆ ಮಾಡಬೇಕು. ಹೇಗೆ ಬರಬೇಕು? ಒಂದೇ ಮಾತಿನಲ್ಲಿ ಎಲ್ಲರಿಗೂ ಹಾರ್ದಿಕವಾದಂತಹ ಸ್ವಾಗತ. ಇವತ್ತಿಗೆ ಈ ಕ್ಷಣಕ್ಕೆ ಇದು ಸ್ವಾಗತ ಭಾಷಣ. ಮಾತುಗಳು ಬಹಳಷ್ಟಿದ್ವು, ಮಾಡಿಕೊಂಡದ್ದನ್ನ ತಮ್ಮೆಲ್ಲದರ ಎಲ್ಲರ ಎದುರಿಗೆ ಕೊಚ್ಚಿಕೊಳ್ಳಬೇಕು ಅನ್ನೋ ಒಂದು ಅಭಿಮಾನ ಬಹಳ ಇತ್ತು. ಆದ್ರೆ ಅದೆದಕ್ಕೂ ಸಮಯ ಅವಕಾಶವನ್ನ ಕೊಡ್ತಾ ಇಲ್ಲ. ನಿಮ್ಗೆಲ್ಲ ವಾಟ್ಸಪ್ಪಲ್ಲಿ ತಲೆ ತಿಂತೀನಿ ನಾವೇನೇನ್ ಮಾಡಿದ್ವಿ ಅಂತ ಹೇಳಿ. ಈಗ ವೇದಿಕೆಯಲ್ಲಿ ಬಿ ಜಯಶ್ರೀ ಅವರು ಇದ್ದಾರೆ. ಅವರನ್ನ ಅವರ ಒಂದೆರಡು ನಲ್ನುಡಿಗಳೊಂದಿಗೆ ಅವರಿಗೆ ಗೌರವ ಸಲ್ಲಿಕೆಯೊಂದಿಗೆ ವೇದಿಕೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿ ಅವರಿಗೆ ಹಾಡೋದಕ್ಕೆ ನಾವು ವೇದಿಕೆಯನ್ನ ಸಜ್ಜು ಮಾಡಿಕೊಳ್ಳೋಣ. ಈಗ ವೇದಿಕೆಯಲ್ಲಿ ಉದ್ಘಾಟಕರಾಗಿ ನಾವು ಅವರನ್ನ ಆಹ್ವಾನಿಸಿದ್ವಿ. belagavi ನೆಲದ ರಂಗಗೀತೆಯ ಮೂಲ ಗಾಯಕರಲ್ಲಿ ಒಬ್ಬರಾದ ಧೋತ್ರೆ ಸರ್ ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ ಅಭಿಮಾನದಿಂದ ಜೋರಾದ ಚಪ್ಪಾಳೆಯೊಂದಿಗೆ. ಧೋತ್ರೆ ಸರ್ ನಮ್ಮ ಬೆಳಗಾವಿಯ ರಂಗ ಕಲಾವಿದರಲ್ಲಿ ಹಿರಿಯರು ಮತ್ತು ನಮ್ಮೆಲ್ಲರಿಗೂ ಮಾರ್ಗದರ್ಶಕರು. ಉದ್ಘಾಟನೆಯನ್ನ ಸರ್ ತಾವು ಮಾಡಿಕೊಡ್ಬೇಕು ಅಂತಂದಾಗ ಎಷ್ಟು ಖುಷಿಯಿಂದ ಅವ್ರು ಒಪ್ಕೊಂಡ್ರು ಅಂದ್ರೆ, ನಮ್ಮ ಮುಖ ಅವ್ರು ನೋಡಿಲ್ಲ, ಅವ್ರ ಮುಖ ನಾವು ನೋಡಿಲ್ಲ, ನಮ್ಮಿಬ್ಬರ ಮಧ್ಯೆ ಒಂದು ಕೊಂಡಿಯಾಗಿ ಗಡಿನಾಡ ಕನ್ನಡ ಅಭಿಮಾನಿ, ಕನ್ನಡ ಹೋರಾಟಗಾರ ಅಶೋಕ್ ಚಂದ್ರಗಿ ಅವರಿದ್ರು. ಆ ಒಂದು ಹೆಸರಿನಿಂದಲೇ ಇದೆಷ್ಟು ಇವತ್ತಿನ ಈ ಕಾರ್ಯಕ್ರಮ ಸಂಪನ್ನಗೊಳ್ತಾ ಇದೆ ಅಂತಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಅಶೋಕ್ ಚಂದ್ರಗಿ ಅವರಿಗೆ ನಮ್ಮ ಅಭಿಮಾನದ ಧನ್ಯವಾದಗಳನ್ನ ಚಪ್ಪಾಳೆಯ ಮೂಲಕ ತಿಳಿಸ್ಬಿಡೋಣ. ಯಾಕಂದ್ರೆ ವಂದನಾರ್ಪಣೆಗೂ ಕೂಡ ಸಮಯವಿಲ್ಲ.
ದಯವಿಟ್ಟು ಒಂದು ಗೀತೆ ಧೋತ್ರೆ ಸರ್ ಅವರಿಂದ, ಅದಾದ ನಂತರದಲ್ಲಿ ಬಿ ಜಯಶ್ರೀ ಅವರ ನಲ್ನುಡಿಗಳು, ನಂತರದಲ್ಲಿ ರಂಗಗೀತೆಗಳಿಗೆ ವೇದಿಕೆ ಸಜ್ಜಾಗುತ್ತೆ. ಸರ್ ಮತ್ತು ಅಶೋಕ್ ಸರ್ ಮತ್ತು ನಾವು ಕೂತ್ಕೊಂಡು ಚಿಂತನೆಯನ್ನ ನಡೆಸಿದಾಗ ರಂಗಗೀತೆಗಳ ಕಾರ್ಯಕ್ರಮದಲ್ಲಿ ರಂಗಗೀತೆಗಳನ್ನೇ ಹಾಡುವ ಮೂಲಕ ಯಾಕೆ ನಾವು ಉದ್ಘಾಟನೆಯನ್ನು ಮಾಡಬಾರ್ದು ಅಂತಂದು ತಲೆಯಲ್ಲಿ ಬಂತು. ಅದು ಸರ್ ವಿಚಾರ, ಅಶೋಕ್ ಸರ್ ಅವರು ಹೇಳಿದ್ದು, ಮತ್ತೆ ಅವರ ವಿನಂತಿಗೆ ಅವರ ಕೋರಿಕೆಗೆ ಒಪ್ಕೊಂಡು ಇವತ್ತು ಉದ್ಘಾಟನಾ ಪರ ಗೀತೆಯನ್ನು ಹಾಡಲು ನಮ್ಮ ಜೊತೆಗೆ ಬಂದಿದ್ದಾರೆ ರಾಜಪ್ರಭು ಧೋತ್ರೆ ಅವರು. ಇದೀಗ ಉದ್ಘಾಟನಾ ಪರ ಗೀತೆ ಎಲ್ಲ ಮಾಧ್ಯಮ ಬಾಂಧವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಗಮನಿಸಬೇಕು. ಕಾರ್ಯಕ್ರಮ ಉದ್ಘಾಟನೆ ಆಗ್ತಾ ಇದೆ ರಾಜಪ್ರಭು ಧೋತ್ರೆ ಅವರ ಉದ್ಘಾಟನಾ ಗೀತೆಯೊಂದಿಗೆ. ಬರೆದುಕೊಳ್ಳ್ರಿ. ತುಂಬಾ ಅಭಿಮಾನದ ಪ್ರೀತಿಯ ಸಹೋದರರ ಸಮಾನರಾದ ಮಾಧ್ಯಮ ಬಾಂಧವರು ನಮ್ಮ ಜೊತೆಗಿದ್ದಾರೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಇನ್ನೂ ಒಂದು ವಾರ ಇದು ಎಲ್ಲರ ಮನೆ ಮನೆಗಳಲ್ಲಿ ಮನ ಮನೆಗಳಲ್ಲಿ ವಿಜೃಂಭಿಸೋದ್ರಲ್ಲಿ ಸಂಶಯವಿಲ್ಲ ಅಂತ ಅನ್ಕೊಳ್ತೀನಿ. ತಮ್ಮೆಲ್ಲರನ್ನ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತಿಸ್ತಾನೆ.
ಆಹಮಮತೆ ಮಾತೆ ಅಹಮಮತೆ ಮಾತೆ ಅಹಮಮತೆ ಮಾತೆ ಅಹಮಮತೆ ಮಾತೆ ಅಹಮಮತೆ ಮಾತೆ ಕಾನೇ ಮಹಾಶಾಂತಿ ಕಾನೇ ಮಹಾಶಾಂತಿ ಕಾನೇ ಮಹಾಶಾಂತಿ ಅಹಮಮತೆ ಮಾತೆ ಅಹಮಮತೆ.
ಮಮತೆ ಮಾತೆ ಅಹಮಮತೆ ಮಾತೆ ಕಾನೆ ಮಹಾ ಆ ಆ ಕಾನೆ ಮಹಾಶಾಂತಿ ಕಾನೆ ಮಹಾಶಾಂತಿ ಅಹಮಮತೆ ಮಾತೆ ಅಹಮಮತೆ. ವನದಿ ಮಹಾಘೋರ ತಪವನು ಕೈದೆ ವನದಿ ಮಹಾಘೋರ ವನದಿ ಮಹಾ ವನದಿ ಮಹಾಘೋರ ತಪವನು ಕೈದೆ ವನದಿ ಮಹಾಘೋರ. ವನದಿ ಮಹಾಘೋರ ತಪವನು ಕೈದೆ ವನದಿ ಮಹಾಘೋರ. ವನದಿ ಆ ವನದಿ ಮಹಾಘೋರ ತಪವನು ಗೈದೆ ಬನದಿ ಮಹಾಘೋರ. ಆ ವನದಿ ಮಹಾಘೋರ ತಪವನು ಗೈದೆ ಬನದಿ ಮಹಾಘೋರ. ಆ ವನದಿ ಮಹಾಘೋರ ಆ ವನದಿ ಮಹಾಘೋರ ತಪವನು ಗೈದೆ ಬನದಿ ಮಹಾಘೋರ ತಪವನು ಗೈದೆ ಅತಿ ಸಂತೋಷ ಭಾವ ಪೂತೆ ಮಮತೆ ಮಾತೆ ಅಹ ಮಮತೆ ಮಾತೆ ಅಹ ಮಮತೆ ಮಾತೆ ಗಾನೆ ಮಹಾಶಾಂತಿ ಗಾನೆ ಮಹಾಶಾಂತಿ ಅಹ ಮಮತೆ ಮಾತೆ ಅಹ ಮಮತೆ ಮಾತೆ ಅಹ ಮಮತೆ ಅಹ ಮಮತೆ ಅಹ ಮಮತೆ ಮಾತೆ.
ಇವೆಲ್ಲ ಕ್ಷಣಗಳು belagavi ಇತಿಹಾಸದಲ್ಲಿ ಬರೆಯಲ್ಪಡುವಂತಹ ಕ್ಷಣಗಳು ಅಂತಾನೆ ಅನ್ಕೊಳ್ಳೋಣ. ಮತ್ತೆ ಮತ್ತೊಂದು ಘಟ್ಟಕ್ಕೆ ಎಲ್ಲರೂ ಒತ್ತಾಯ ಮಾಡ್ತಾ ಇದ್ದಾರೆ, ದೀಪ ಬೆಳಗಿಸುವ ಮೂಲಕವೂ ಕೂಡ ನೀವು ಕಾರ್ಯಕ್ರಮಕ್ಕೆ ಒಂದು ಬೆಳಗನ್ನ ಕೊಡಬೇಕು. ದೀಪವಿಲ್ಲದೆ ಬೆಳಕಿಲ್ಲ, ಬೆಳಕಿಲ್ಲದೆ ಬದುಕಿಲ್ಲ. ಈ ದೀಪ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಪವಿತ್ರತೆಯನ್ನ ಸಿಂಪಡಿಸೋಣ ಅನ್ನುವ ನಿಟ್ಟಿನಲ್ಲಿ ದಯವಿಟ್ಟು ವೇದಿಕೆಗೆ ವಿನೋದ್ ದೊಡ್ಡಣ್ಣವ್ರ ಸರ್ ಬರಬೇಕು, ಹಾಗೆಯೇ ನಮ್ಮ ಭೈರಪ್ಪನವ್ರ ಸರ್ ಅವರು ಬರಬೇಕು, ದಯವಿಟ್ಟು ವೇದಿಕೆ ಬರಬೇಕು. ಜಂಗಲ್ ಸರ್ ಅವರು, ರಮೇಶ್ ಜಂಗಲ್ ಸರ್ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ವೇದಿಕೆಗೆ ಬಂದು ದೀಪ ಬೆಳಗಿಸುವಲ್ಲಿ ನಮ್ಮ ಜೊತೆಗೆ ಕೈ ಜೋಡಿಸಬೇಕು ಅಂತ ಕೇಳ್ಕೊಳ್ತಾ, ಅಣ್ಣನವರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೇನೆ.
ಬನ್ನಿ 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 ಸರ್, ಬನ್ನಿ, ಉದ್ಘಾಟನೆ ಮಾಡಿ ಬನ್ನಿ ಸರ್, ಬನ್ನಿ. ಬರ್ತಾರೆ.
ಹಿಡೀರಿ, ನಾನು ಆಮೇಲೆ ಹೇಳಿ ಹಿಡೀರಿ.
ಚನ್ನೂರ್ ಸರ್ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಮತ್ತೊಂದು ಪ್ರಜ್ವಲತೆಯನ್ನು ನೀಡಿದಂತಹ ಎಲ್ಲ ಹಿರಿಯರಿಗೆ ಧನ್ಯವಾದಗಳನ್ನ ಹೇಳ್ತಾ ಎರಡು ನಲ್ನುಡಿಗಳು ಬಿ ಜಯಶ್ರೀ ಅವರಿಂದ ನಾನು ನಮ್ಮವರ ಬಳಗದ ಪರವಾಗಿ.
ನಾನು ಈಗ ನಮ್ಮ ತಂಡ ಏನು ಹಾಡುತ್ತೋ ಅದೇ ಮಾತು. ಧನ್ಯವಾದಗಳು.
ಧನ್ಯವಾದಗಳು. ಮೇಲೆ ಆಸೀನರಾಗಬೇಕು. ಒಂದು ಚಿಕ್ಕ ಸನ್ಮಾನವನ್ನ ಕ್ಷಣ ಮಾತ್ರದಲ್ಲಿ ಮುಗಿಸ್ಕೊಡ್ತೇವೆ. ದಯವಿಟ್ಟು ದಯವಿಟ್ಟು ದಯವಿಟ್ಟು. ಜ್ಯೋತಿ ಬದಾಮಿ ದಂಪತಿಗಳ ಐವತ್ತನೇ ವರ್ಷದ ಮದುವೆಯ ವಾರ್ಷಿಕೋತ್ಸವ. ಎಲ್ಲರಿಗೂ ಜೋರ, ಎಲ್ಲರೂ ಕೂಡ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ. ದಂಪತಿಗಳಿಬ್ಬರು ಒಂದು ಒಂದು ನಿಮಿಷಕ್ಕೆ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಒಂದು ನಿಮಿಷದ ವೇದಿಕೆಯನ್ನ ಅವರಿಗಾಗಿ ನಾವು ಕೊಡ್ತಾ ಇದ್ದೇವೆ. ಅವರ ಮಗ ಮತ್ತು ಸೊಸೆ ಕೂಡ ಇಲ್ಲಿದ್ದಾರೆ, ಅವರು ವೇದಿಕೆಗೆ ಬರಬೇಕು. ಬೆಳೆದಂತಹ ಮೊಮ್ಮಗ ಇವತ್ತು ಅವರ ಜೊತೆಗೆ ದಯವಿಟ್ಟು ವೇದಿಕೆಗೆ ಬೇಗ ಬೇಗನೆ ಬರಬೇಕು. ಜ್ಯೋತಿ ಬದಾಮಿ ಅವರು ಬರಬೇಕು. ಪ್ರತಿಯೊಂದು ಹೊಸತನಕ್ಕೆ ಕ್ಷಣಗಳು ಸಾಕ್ಷಿ ಆಗ್ತಾ ಇರೋದಕ್ಕೆ ಸಮಸ್ಯೆ ನಮಗೆ ತುಂಬಾ ಸಂತೋಷವಾಗ್ತಾ ಇದೆ. ಹೆಂಗೆ ಕ್ಷಣಗಳು ತಾವು ತಾವಾಗಿ ಮೂಡಿ ಬರ್ತಾವೋ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತಾನೆ ಹೇಳ್ಬೋದು. ಐವತ್ತು ವರ್ಷಗಳ ದಾಂಪತ್ಯ ಸಣ್ಣ ಮಾತಲ್ಲ. ಬಿ ಜಯಶ್ರೀ ಮೇಡಮ್ ಅವರು ಈ ಸಂದರ್ಭದಲ್ಲಿ ಈ ಮಧ್ಯದಲ್ಲಿ ಬಂದು ದಂಪತಿಗಳಿಗೆ ಶುಭ ಹಾರೈಸಬೇಕು ಅಂತ ಕೇಳ್ಕೊಳ್ತೇನೆ. ಮದುವೆಯ ಐವತ್ತನೆಯ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು ಜ್ಯೋತಿ ಬದಾಮಿ ಹಾಗೂ ದಂಪತಿಗಳಿಗೂ.
ನಿಜವಾಗ್ಲೂ ಅವರು ಬೇರೆ ಕಡೆಗೆ ಇವತ್ತು ಸೆಲೆಬ್ರೇಷನ್ ಜೋರಾಗಿ ಇತ್ತು, ಆದರೆ ನಮ್ಮ ಹಕ್ಕೊತ್ತಾಯದ ಮೇರೆಗೆ ಇವತ್ತು ನಮ್ಮ ಜೊತೆಗೆ ಈ ವೇದಿಕೆ ಮೇಲೆ ಆ ಕುಟುಂಬ ಬೆರೆತಿದೆ. ಅವರಿಗೆ ಗೌರವಪೂರ್ವಕವಾದ ನಮನಗಳನ್ನ ಸಲ್ಲಿಸ್ತಾ ಧನ್ಯವಾದಗಳನ್ನ ಹೇಳ್ತೇವೆ. ತಮ್ಮ ಸಹಕಾರ, ತಮ್ಮ ಸಹಯೋಗ ಯಾವತ್ತೂ ಹೀಗೆ ಇರಲಿ ಅಂತ ಹೇಳ್ತಾ ಇದೀಗ ಕೊಟ್ಟು ಕೊನೆಗೂ ವೇದಿಕೆಗೆ ಬಿ ಜಯಶ್ರೀ ಅವರ ತಂಡ ಸಜ್ಜಾಗ್ತಾ ಇದೆ. ನಾವೆಲ್ಲ, ನಾನಂತೂ ಈಗ ಮೈಕ್ ಇಟ್ಕೊಂಡು ಮೈಕ್ ಕೆಳಗೆ ಬಿಟ್ಟು ಪೂರ್ಣ ಕಾರ್ಯಕ್ರಮ ಮುಗಿಯೋವರೆಗೂ ಯಾರೂ ಏನೂ ಮಾತಾಡಬಾರ್ದು, ಮಿಸ್ಕಾಡಬಾರ್ದು.
ಪ್ರಪಂಚದಲ್ಲಿ ಸಂಗೀತದ ಮೋಡಿಗೆ ಒಳಗಾಗದವರೇ ಯಾರೂ ಇಲ್ಲ ಅಂತಾನೆ ಹೇಳ್ಬೋದು. ಈಗ ಬಿ ಜಯಶ್ರೀ ಹಾಗೂ ತಂಡದವರಿಂದ ಸಂಗೀತವನ್ನು ಕೇಳೋಣ. ಎಲ್ಲರೂ ಜೋರಾದ ಒಂದು ಜೋರಾದ ಒಂದು ಚಪ್ಪಾಳೆ ಅವರಿಗೆ ಬರ್ಲಿ ಅಂತ ಕೇಳ್ಕೊಳ್ತೇನೆ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.